ಪತ್ರಿಕಾಗೋಷ್ಠಿಗೆ ಮಂಡ್ಯ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಮೈ ಕಂಪನಿ ಅಧ್ಯಕ್ಷರು ಆದಂಥ ಸಿ ಡಿ ಗಂಗಾಳರ್ ಪರವಾಗಿ ಮತ್ತು ನಮ್ಮ ಕಾಂಗ್ರೆಸ್ ಮುಖಂಡರಾದಂಥ ನಾಯಕರಾದಂಥ ಶ್ವೇತಾ ಸುರೇಶ್ ಅವರ ಪರವಾಗಿ ಮತ್ತು ವೀಣಾಶಂಕರ್ ಅವರ ಪರವಾಗಿ ಮಂಡ್ಯ ಜಿಲ್ಲಾ ಕಾಂಗ್ರೆಸ್ ಪ್ರ ಪ್ರಧಾನ ಕಾರ್ಯದರ್ಶಿಯಾದಂಥ ಶ್ರೀರಿದ ಅವರವರ ಪರವಾಗಿ ಮತ್ತು ಗ್ಯಾರಂಟಿ ಸಮಿತಿಯ ಸದಸ್ಯರಾದಂಥ ಉದಯರವರ ಪರವಾಗಿ ಮತ್ತು ಕಾಂಗ್ರೆಸ್ ಮುಖಂಡದಂಥ ಶ್ರೀತ ದೇವಣ್ಣನವರ ಪರವಾಗಿ ಮತ್ತು ನಾಗಾರ್ಜುನವರ ಪರವಾಗಿ ತಮಗೆಲ್ಲರೂ ಕೂಡ ಈ ಪುಟ್ಟರಾಗೋಷ್ಠಿಗೆ ನಾನು ನಾನು ಸೇರ್ತಕ್ಕಂಥ ತಮ್ಮೆಲ್ಲರೂ ಕೂಡ ಆತ್ಮೀಯವಾಗಿ ಸ್ವಾಗತವನ್ನು ಮಾಡ್ತಾ ಇದ್ದೇವೆ ಈಗ ನಮ್ಮ ಅಧ್ಯಕ್ಷರಾದ ಶ್ರೀ ಗಂಗಾಧರ್ ಅವರಿಗೆ ಪತ್ರಿಕಾಗೋಷ್ಠಿಯ ಉದ್ದೇಶ ಮಾತನಾಡ್ತಾರೆ ನೆಚ್ಚಿನ ಎಲ್ಲ ಮಾಧ್ಯಮ ಸ್ನೇಹಿತರನ್ನ ಮತ್ತೊಮ್ಮೆ ಸ್ವಾಗತ ಮಾಡ್ತಾ ಈ ಪತ್ರಿಕಾಗೋಷ್ಠಿಯನ್ನು ಕರೆದಿರ್ತಕ್ಕಂಥ ಉದ್ದೇಶ ಎಲ್ಲರೂ ಕೂಡ ಈಗ ಅತ್ಯಂತ ಸಂಕಷ್ಟಮಯ ಪರಿಸ್ಥಿತಿಯಲ್ಲಿ ಮೈಸೂರು ಸಕ್ಕರೆ ಕಂಪನಿಗೆ ಮೂರನೇ ಬಾರಿ ನಮ್ಮ ಕಾಂಗ್ರೆಸ್ ಸರ್ಕಾರ ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳಾದ ಶ್ರೀಯುತ ಸಿದ್ದರಾಮಯ್ಯನವರು ಹತ್ತು ಕೋಟಿ ಆರ್ಥಿಕ ನೆರವನ್ನು ನೀಡುವುದರ ಮೂಲಕ ಮೈಸೂರಿನ ವ್ಯಾಪ್ತಿಯ ರೈತ ಬಂಧುಗಳಿಗೆ ವಿದೇಶಿಗಳಿಗೆ ಅಪಾರವಾದ ಒಂದು ಕೊಡುಗೆಯನ್ನು ಸಲ್ಲಿಸಿದ್ದಾರೆ ಅವರಿಗೆ ಮತ್ತು ನಮ್ಮ ಉಸ್ತುವಾರಿ ಸಚಿವರಾದ ನಮ್ಮೆಲ್ಲರ ಜನಮೆಚ್ಚಿದ ನಾಯಕರಾದ ಮಂಡ್ಯ ಜಿಲ್ಲೆಯ ಅಭಿವೃದ್ಧಿ ಅಧಿಕಾರರಾದ ಸನ್ಮಾನ್ಯ ಶಿವರಾಯ ಸ್ವಾಮಿ ಅವರಿಗೆ ನಮ್ಮ ನೆಚ್ಚಿನ ಶಾಸಕರುಗಳಾದ ಅವರಿಗೆ ಮತ್ತು ದರ್ಶನ್ ಪುಟ್ಟಣೆಯವರಿಗೆ ಬಾಬುರವರಿಗೆ ನರೇಂದ್ರ ಸ್ವಾಮಿ ಅವರಿಗೆ ಎಲ್ಲ ಶಾಸಕರೂ ಕೂಡ ಮತ್ತೆ ನಮ್ಮ ಉಪಮುಖ್ಯಮಂತ್ರಿಗಳಿಗೆ ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ಮತ್ತು ಮೈಸೂರು ಸಕ್ಕರೆ ಕಾರ್ಖಾನೆಯ ಎಲ್ಲ ರೈತ ಬಂಧುಗಳು ಹಿತೈಶಿಗಳು ಮತ್ತು ಕಂಪನಿ ಅಧ್ಯಕ್ಷರಾದ ನಾವು ಕೂಡ ಅವರಿಗೆ ಅಪಾರವಾದ ಅಭಿನಂದನೆಯನ್ನು ಕೃತಜ್ಞತೆಯನ್ನು ಸಲ್ಲಿಸ್ತೀವಿ ಬಹುಶಃ ನಮಗೆಲ್ಲರೂ ಕೂಡ ದಿನ ಪತ್ರಿಕಾಗೋಷ್ಠಿಯಲ್ಲಿ ಪೂರ್ಣವಾದ ಮಾಹಿತಿಯನ್ನು ಕಳೆದ ಸಾಲಿನಲ್ಲಿ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಮಾರ್ಚ್ ಒಂದರಂದುಾರಿಯನ್ನು ಸ್ವಕರಿಸಿದ ನಂತರ ಯಾವುದೇ ರೀತಿಯಾದ ನಮ್ಮ ಸರ್ಕಾರದಿಂದ ಅನುದಾನ ಪಡೆದಲ್ಲಿ ಯಶಸ್ವಿಯಾಗಿ ಎರಡು ಲಕ್ಷಕ್ಕೂ ಹೆಚ್ಚು ಕಬ್ಬು ರಿಸಿ ಎಲ್ಲ ನಮ್ಮ ರೈತರ ಪೇಮೆಂಟು ಇತರೆ ಪೇಮೆಂಟ್ಗಳೆಲ್ಲವೂ ಕೂಡ ಯಶಸ್ವಿಯಾಗಿ ಮಾಡಿದ್ವಿ ಮತ್ತು ಈ ಹಂಗಾಮು ಕೂಡ ವಿವಿಧ ಹಂತದಲ್ಲಿ ಮತ್ತೊಂದು ಮತ್ತು ಎಲ್ಲ ಸುಮಾರು ಹದಿನೆಂಟು ಕೋಟಿಗೂ ಹೆಚ್ಚು ವರ್ಷ ಇಪ್ಪತ್ತು ಆಗುತ್ತೆ ಕೋಟಿ ಸೇರಿದ ವೆಚ್ಚ ಮಾಡಿದ್ವಿ ಈಗ ಮತ್ತೊಮ್ಮೆ ನಮಗೆ ಸಂಕಷ್ಟ ಎದುರಾಗಿತ್ತು ಈ ಅಂಗವನ್ನು ಪ್ರಾರಂಭ ಮಾಡಲಿಕ್ಕೆ ನಾವು ಯಾವ ರೀತಿ ಮುಂದುವರಿಯಲು ಅನ್ನುವಂಥ ಆಲೋಚನೆ ಆಗ ನಮ್ಮ ಉಸ್ತುವಾರಿ ಸಚಿವರಿಗೆ ಮನವಿ ಮಾಡಿದಾಗ ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಇಲ್ಲ ಈ ಬಾರಿ ತಾವು ಸಹಕಾರ ನೀಡಲೇಬೇಕು ಅಂತಕ್ಕಂಥ ಒತ್ತಾಯವನ್ನು ಮಾನ್ಯ ಅವರು ಮಾಡಿದ್ವಿ ನಾವೆಲ್ಲ ಶಾಸಕರು ಕೂಡ ಮಾಡಿದ್ವಿ ಅದಕ್ಕೆ ಸ್ಪಂದಿಸಿ ಕಳೆದ ಶುಕ್ರವಾರ ನನ್ನ ನಮ್ಮ ಮುಖ್ಯಮಂತ್ರಿಗಳು ಹತ್ತು ಕೋಟಿ ಆರ್ಥಿಕ ನೆರವನ್ನು ನೀಡಿದ್ರು ನಿನ್ನೆ ಅದು ನಮ್ಮ ಮೈಸೂರು ಸಕ್ಕರೆ ಕಾರ್ಖಾನೆಯ ಒಂದು ಅಕೌಂಟ್ಗೆ ಅದು ಜಾಯಿನ್ ಆಗುವ ಮೂಲಕ ಶಕ್ತಿಯನ್ನು ತುಂಬಿದರೆ ನಮ್ಮೆಲ್ಲರ ಒಂದು ಕೃತಜ್ಞತೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಎಂದರು ಜನಪ್ರಿಯ ಕಾರ್ಯಕ್ರಮಗಳನ್ನು ಮಾಡೋದ್ರ ಮೂಲಕ ಜನಮಾನಸದಲ್ಲಿ ಏನು ಇವತ್ತು ಕರ್ನಾಟಕ ರಾಜ್ಯಾದ್ಯಂತನೇ ಅಲ್ಲ ಈ ದೇಶಾದ್ಯಂತ ಅತ್ಯುತ್ತಮ ಮುಖ್ಯಮಂತ್ರಿಯಾಗಿ ಕೆಲಸ ನಿರ್ವಹಿಸ್ತಾ ಜೊತೆಗೆ ತಲಾ ತಲಾ ಆದಾಯದಲ್ಲೂ ಕೂಡ ಇಡೀ ರಾಷ್ಟ್ರಕ್ಕೆ ನಂಬರ್ ಒನ್ ಅಂತಕ್ಕಂಥದ್ದನ್ನು ಕೂಡ ನಾವೆಲ್ಲರೂ ಕೂಡ ನೋಡಿದೀವಿ ಕರ್ನಾಟಕ ಅವರಿಗೆ ನಮ್ಮೆಲ್ಲರ ಕೃತಜ್ಞತೆಯನ್ನ ಸಲ್ಲಿಸ್ತೀವಿ ಬಹಳ ಮುಖ್ಯವಾಗಿ ನಾಡಿದ್ದು ಸೋಮವಾರ ನಮ್ಮ ಮುಖ್ಯಮಂತ್ರಿಗಳು ನಮ್ಮ ಮುಖ್ಯ ಮುಖ್ಯಮಂತ್ರಿಗಳು ನಮ್ಮೆಲ್ಲ ಸಚಿವ ಸಂಪುಟದ ಸಚಿವರು ಶಾಸಕರು ಮತ್ತೂರು ವಿಧಾನಸಭಾ ಕ್ಷೇತ್ರ ನಡೀತಾ ಇದ್ದ ನಡೀತಾ ಇರ್ತಕ್ಕಂಥ ಅಭಿವೃದ್ಧಿ ಪರ್ವದ ಕಾರ್ಯಕ್ರಮಕ್ಕೆ ಸಾಧನೆಯ ಸಮಾವೇಶಕ್ಕೆ ಆಗಮಿಸ್ತಾ ಇದ್ದಾರೆ ಆ ಒಂದು ಕಾರ್ಯಕ್ರಮಕ್ಕೆ ಜಿಲ್ಲೆಯ ಎಲ್ಲ ಕಾಂಗ್ರೆಸ್ ಬಂಧುಗಳು ನಾಗರಿಕ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಒದ್ದೂರು ಪಟ್ಟಣಕ್ಕೆ ಆಗಮಿಸಿ ಆ ಒಂದು ಸಾಧನಾ ಸಮಾವೇಶದ ಕಾರ್ಯಕ್ರಮವನ್ನು ಯಶಸ್ವಿನ ಉಳಿಸಬೇಕು ಅಂತಕ್ಕಂಥ ಒಂದು ಮನವಿಯನ್ನ ತಮ್ಮ ಮೂಲಕ ನಾನು ಮಾಡ್ತಾ ಮತ್ತೊಮ್ಮೆ ಅವರಿಗೆ ಅಪಾರ